ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಸೊ ಇದು ಸಂವಿಧಾನ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮದ ಮೂವತ್ತನೆಯ ಸರಣಿ. ಆ ಇದು ಒಂದರಿಂದ ಮೂವತ್ತರವರೆಗೆ ಸರಣಿಯನ್ನು ಒಳಗೊಂಡಂತಹ ಭಾಗ. ಇದು ಕೊನೆಯ ಸರಣಿ. ಇದನ್ನ ಈ ಸಂಪೂರ್ಣ ರಸಪ್ರಶ್ನೆ ಕಾರ್ಯಕ್ರಮವನ್ನ ಭಾರತದ ಸಂವಿಧಾನದ ರಚನೆ ಹಾಗೂ ಸಂವಿಧಾನದ ರಚನಾ ಪೂರ್ವದಲ್ಲಿ ನಡೆದಂತಹ ಕೆಲವು ಸ್ವತಂತ್ರ ಚಳುವಳಿಯ ಹೋರಾಟಗಳಿಗೆ ಸಂಬಂಧಪಟ್ಟಂತಹ ಸರಣಿಗಳು ಕೂಡ ಇದರಲ್ಲಿದ್ದಾವೆ. ಇದರ ಸಂಪೂರ್ಣ ರಚನೆಯನ್ನ ಮಾಡಿದ ಮಾಡಿದ್ದು ಕೊಳ್ಳೇಗಾಲದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂತಹ ಡಾಕ್ಟರ್ ಸುಧಾ ಜಿ ಮೇಡಮ್ ರವರು. ಸೊ ಇದು ಈ ಸಂವಿಧಾನ ಸವಿರು ಸವಿರುಚಿ ರಸಪ್ರಶ್ನೆಯ ಕೊನೆ ಭಾಗವಾಗಿದ್ದು, ಸೊ ಇಲ್ಲಿವರೆಗೂ ಏನ್ ಇಪ್ಪತ್ತೊಂಬತ್ತು ಆ ಸರಣಿಗಳನ್ನ ನಾವು ಬಿತ್ತರಿಸಿದ್ವಿ. ಒಂದೊಂದು ಸರಣಿಯಲ್ಲಿ ಒಂದೊಂದು ಸ್ಪೆಸಿಫಿಕ್ ಆಗಿ ವಿಷಯವನ್ನ ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಚರ್ಚಿಸಲಾಗಿತ್ತು. ಸೊ ಈ ಈ ಒಂದು ಸರಣಿಯಲ್ಲಿ ಎಲ್ಲಾ ವಿಷಯಗಳನ್ನ, ಈ ಮುಂಚೆ ಕೇಳಿದಂತ ಎಲ್ಲಾ ವಿಷಯಗಳನ್ನು ಕೂಡ ಸಮಗ್ರವಾಗಿ ಕ್ರೋಢೀಕರಿಸಿ ಅದರ ಮೇಲೆ ಸಮಗ್ರವಾಗಿ ಪ್ರಶ್ನೆಗಳನ್ನ ಕೇಳಲಾಗಿದೆ. ಇಲ್ಲಿ ಆ ನಾಲ್ಕು ನಾಲ್ಕು ಪದಗಳ ಒಂದು ಗುಂಪನ್ನ ನೀಡಲಾಗಿದೆ. ಇಲ್ಲಿ ನೀವು ಮಾಡ್ಬೇಕಾಗಿದ್ದ ಕೆಲಸವೇನು ಅಂದ್ರೆ, ಗುಂಪಿಗೆ ಸೇರದೇ ಇರತಕ್ಕಂತಹ ಪದ ಯಾವುದು ಅನ್ನೋದನ್ನ ತಾರ್ಕಿಕವಾಗಿ ಯೋಚನೆ ಮಾಡಿ ಆ ಪದವನ್ನ ಹೊರಗೆ ತೆಗಿಬೇಕು. ಇದು ನಿಮ್ಮ ಕೆಲಸ. ಈ ವಿಡಿಯೋದ ಕೊನೆಯಲ್ಲಿ ಆಸ್ ಯೂಶುವಲ್ ನಾವು ಆ ಗುಂಪಿಗೆ ಸೇರದ ಪದ ಯಾವುದು ಅನ್ನೋದನ್ನ ನೀಡಿದೀವಿ. ಸೊ ಅದರ ಜೊತೆಗೆ ನೀವು ನಿಮ್ಮ ಉತ್ತರವನ್ನ ತಾಳೆ ನೋಡ್ಕೊಳ್ಬಹುದು. ಆ ಸರಣಿಯನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರು, ರಾಜ್ಯಪಾಲರು, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ. ಸೊ ಈ ಮೂರರಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಎರಡನೇ ಪ್ರಶ್ನೆ, ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್. ಇದರಲ್ಲಿ ಗುಂಪಿಗೆ ಸೇರದ ಪದ ತೆಗಿರಿ. ಮೂರನೇದು, ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಉದ್ಯೋಗದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಇದರಲ್ಲಿ ಗುಂಪಿಗೆ ಸೇರದ ಪದವನ್ನ ತೆಗಿರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ತಾಯಿ ತಂದೆಯರನ್ನು ಗೌರವಿಸಬೇಕು, ಸಂವಿಧಾನವನ್ನು ಗೌರವಿಸಬೇಕು, ಹಿಂಸೆಯನ್ನು ಕೈ ಬಿಡಬೇಕು, ಸ್ತ್ರೀಯರಿಗೆ ಅಗೌರವವನ್ನುಂಟು ಮಾಡುವ ಆಚರಣೆಯನ್ನು ಕೈ ಬಿಡಬೇಕು. ಗುಂಪಿಗೆ ಸೇರಿದ ಪದವನ್ನ ತೆಗಿಬೇಕು. ಐದನೇದು, ಸರ್ವೋಚ್ಚ ನ್ಯಾಯಾಲಯ, ಫೆಡರಲ್ ನ್ಯಾಯಾಲಯ, ಹೈಕೋರ್ಟ್ ಮತ್ತು ಜಿಲ್ಲಾ ನ್ಯಾಯಾಲಯ. ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಮುಂದಿನ ಪ್ರಶ್ನೆ, ಪೌರತ್ವವನ್ನು ಪಡೆಯಲು ದಾರಿಗಳು ಯಾವ್ಯಾವು? ಜನನದಿಂದ, ನೋಂದಣಿಯಿಂದ, ಸಹಜೀಕರಣ ಪ್ರಕ್ರಿಯೆಯಿಂದ, ಬಲವಂತದಿಂದ. ಸೊ ಇಲ್ಲಿ ಗುಂಪಿಗೆ ಸೇರದ ಪದ ತೆಗಿರಿ. ಏಳನೆಯದು, ಸಮಾಜವಾದಿ, ಬಂಡವಾಳಶಾಹಿ, ಧರ್ಮ ನಿರಪೇಕ್ಷ, ಪ್ರಜಾತಂತ್ರ. ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ನೆಕ್ಸ್ಟ್, ಜನತಾ ಸದನ, ಮೇಲ್ಮನೆ, ಹಿರಿಯರ ಸದನ ಮತ್ತು ಶಾಶ್ವತ ಸದನ. ಇಲ್ಲಿ ಕೂಡ ಗುಂಪಿಗೆ ಸೇರದ ಪದವನ್ನ ತೆಗೀರಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮತದಾರರ ಪಟ್ಟಿ ತಯಾರಿ, ಪಕ್ಷಗಳ ಪರವಾಗಿ ಪ್ರಚಾರ, ಚುನಾವಣೆ ನಡೆಸುವುದು, ನೀತಿ ಸಂಹಿತೆಯ ಘೋಷಣೆ.
ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಕೊನೆಯ ಪ್ರಶ್ನೆ, ಸಂಯುಕ್ತ ಪಟ್ಟಿ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಆತ್ಮೀಯರೇ, ಎಲ್ಲ ಹತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನ ಇಲ್ಲಿ ನೀಡಲಾಗಿದೆ. ನೀವು ಉತ್ತರಗಳನ್ನ ಆ ನಿಮ್ಮ ಉತ್ತರಗಳ ಜೊತೆಗೆ ಹೋಲಿಕೆ ಮಾಡಿಕೊಂಡು ದೃಢಪಡಿಸಿಕೊಳ್ಳಿ. ಇದು ನಮ್ಮ ಸಂವಿಧಾನ ಸವಿರುಚಿ ಸ ರಸಪ್ರಶ್ನೆಯ ಕೊನೆಯ ಸರಣಿ. ತಮ್ಮ ಎಲ್ಲಾ ಸರಣಿಗಳನ್ನ ತಾಳ್ಮೆಯಿಂದ ಕೇಳಿದ್ದಕ್ಕೆ ತಮಗೆ ಧನ್ಯವಾದಗಳು. Thank you so much.